संतोष भाई पीछे पीछे हो जाओ संतोष भाई।
ಕ್ಯಾಮ್ರಾ ಅಲ್ಲ, ಕೇಬಲ್ ಕನೆಕ್ಟ್ ಮಾಡ್ತೀರಾ ನೀವು?
ನೋಡಿ ಸರ್.
ಸರ್, ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಇವತ್ತು ನಿಮ್ಮ ಪ್ರಕರಣ ವಿಚಾರಣೆಗೆ ಬಂದಿತ್ತು. ನಿಮ್ಮ ಶಾಸಕತ್ವ ಅಸಿಂಧುಗೊಳಿಸಿರೋದನ್ನ 4 ವಾರಕ್ಕೆ ತಡೆ ಕೊಟ್ಟಿದ್ದಾರೆ. ಏನೇನೆಲ್ಲ ಆಯ್ತು ಇವತ್ತು ಕೋರ್ಟ್?
ಮೊದಲಿಗೆ ನನ್ನ ಮಾಲೂರು ತಾಲೂಕಿನ ಜನತೆಗೆ ನಮಸ್ಕಾರಗಳು.
ಆಡಿಯೋ ಆನ್ ಮಾಡು.
ಇವತ್ತು
अरे हाथ हाथ हटाओ यार।
ಸುಪ್ರೀಂ ಕೋರ್ಟಲ್ಲಿ ನನಗೆ ನ್ಯಾಯ ಸಿಕ್ಕಿದೆ, ತೃಪ್ತಿ ಆಗ್ತಾ ಇದೆ, ಸಂತೋಷ ಕೂಡ ಆಗ್ತಾ ಇದೆ. ನಾನು ಮೊದಲಿಂದ ಕೂಡ ಕೌಂಟಿಂಗ್ ಮಾಡಿದ್ದು ಸರಿ ಇಲ್ಲ ಅಂತೇಳಿ ಹೈಕೋರ್ಟಲ್ಲಿ ಅಪೀಲ್ ಹಾಕೊಂಡಾಗ, ಹೈಕೋರ್ಟಲ್ಲಿ ಕೇಸ್ ಹಾಕೊಂಡಾಗ ನಮ್ಮ ಬಿಜೆಪಿ ಅಭ್ಯರ್ಥಿ, ನಾನು ಅವತ್ತಿಂದ ಹೇಳ್ತಾ ಇದ್ದೆ, ಯಾವುದೇ ಕಾರಣಕ್ಕೂ ನಾನು ರೀಕೌಂಟಿಂಗ್ ವಿರೋಧ ಮಾಡೋದಿಲ್ಲ, ನಾನು ಕೌಂಟಿಂಗಲ್ಲಿ ಗೆದ್ದಿದ್ದೇನೆ, ರೀಕೌಂಟಿಂಗ್ ಆದರೆ ನಾನು ಸ್ವಾಗತ ಮಾಡ್ತೇನೆ ಅಂತೇಳಿ ನಾನು ಮೊದಲಿಂದ ಕೂಡ ಹೇಳ್ಕೊಂಡು ಬರ್ತಾ ಇದ್ದೆ. ಆದರೆ ಹೈಕೋರ್ಟಲ್ಲಿ ರೀಕೌಂಟಿಂಗ್ ಜೊತೆಗೆ ಅಸಿಂಧು ಅಂತೇಳಿ ಒಂದು ಆದೇಶ ಆಗಿತ್ತು. ಅದರಿಂದ ನಾನು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಬರಬೇಕಾಯಿತು. ಇವತ್ತು ಸುಪ್ರೀಂ ಕೋರ್ಟಲ್ಲಿ ನಾನು ಏನು ಅನ್ಕೊಂಡಿದ್ದೀನೋ ಆ ಆದೇಶ ಆಗಿದೆ, ತೃಪ್ತಿ ಆಗಿದೆ, ಸಂತೋಷ ಆಗಿದೆ. ಅಸಿಂಧು ಅಂತ ಏನಿತ್ತು ಅಸಿಂಧುವನ್ನು ತೆಗೆದಿದ್ದಾರೆ. ರೀಕೌಂಟಿಂಗ್ ಮಾಡಿ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್, ಆದರೆ ಇಷ್ಟು 4 ವಾರದಲ್ಲಿ ಮಾಡಿ ಅಂತ ಹೇಳಿಲ್ಲ. ನಾನು ಒಳಗಡೆ ಇದ್ದೆ, ಅದು ಎಲೆಕ್ಷನ್ ಕಮಿಷನರ್ ಬಿಟ್ಟಿದ್ದಾರೆ, ರೀಕೌಂಟಿಂಗ್ ಮಾಡಿ ಅಂತ ಹೇಳಿದ್ದಾರೆ. 4 ವಾರಕ್ಕಾದ್ರೂ ಮಾಡ್ಬೋದು, 2 ವಾರಕ್ಕಾದ್ರೂ ಮಾಡ್ಬೋದು, ಯಾವಾಗ ಬೇಕಾದರೂ ಮಾಡ್ಬೋದು. ನಾನು ಸ್ವಾಗತ ಬಯಸಿದ್ದೇನೆ. ರೀಕೌಂಟಿಂಗ್ ಆದರೆ 100% ನಾನು ಗೆದ್ದೇ ಗೆಲ್ತೇನೆ. ಇವತ್ತು ಸುಪ್ರೀಂ ಕೋರ್ಟ್ ಏನು ಆದೇಶ ಆಗಿದೆ ಆದಷ್ಟು ಬೇಗನೆ ರೀಕೌಂಟಿಂಗ್ ಆಗಲಿ. ಆಮೇಲೆ ಅದ್ರ ಜೊತೆಗೆ ಸೀಲ್ಡ್ ಕವರು ಸುಪ್ರೀಂ ಕೋರ್ಟ್ ಕೊಡಕ್ಕೆ ಹೇಳಿದ್ದಾರೆ. ರೀಕೌಂಟಿಂಗ್ ಮಾಡಿ ಸೀಲ್ಡ್ ಕವರ್ ಕೋರ್ಟ್ ಕೊಡಬೇಕು ಅಂತ ಹೇಳಿದ್ದಾರೆ. ಅದರಿಂದ ಇವತ್ತು ಸುಪ್ರೀಂ ಕೋರ್ಟ್ಗೆ ನಾವು ಅಪೀಲ್ ಬಂದಿದ್ದರಿಂದ ನನಗೆ ಸಮಾಧಾನಕರವಾಗಿದೆ. ನನ್ನ ತಾಲೂಕಿನ ಜನತೆ ತುಂಬ ಜನ ಪಾಪ ತುಂಬ ಬೇಜಾರಲ್ಲಿದ್ದರು. ಪೂಜೆಗಳು ಮತ್ತು ನಂಬಿಕೆ, ನನ್ನ ಅಭಿಮಾನಿಗಳು ಇದೆಲ್ಲ ಮಾಡ್ತಾಯಿದ್ರು. ಅದ್ರ ನ್ಯಾಯ ಯಾವತ್ತೂ ಕೂಡ ಸಿಗ್ತದೆ ಅನ್ನೋದಕ್ಕೆ ಇವತ್ತು ನಿಜ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೇಲೆ ನಂಬಿಕೆ ಇರೋರು, ನ್ಯಾಯದ ಮೇಲೆ ನಂಬಿಕೆ ಇರೋರು ನಾವು ಕಾಂಗ್ರೆಸ್ ಪಕ್ಷದವರು. BJP ಅವರಪ್ಪಂದ ಅವರು ಪ್ರತಿ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ವಾಮ ಮಾರ್ಗವನ್ನು ಹುಡುಕ್ತಾರೆ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಗೆ ಯಾವುದು ವಾಮ ಮಾರ್ಗ ಹುಡುಕೋದು ಗೊತ್ತಿಲ್ಲ. ನಾನು ತುಂಬ ಕೆಲಂತದಿಂದ ಮಾಲೂರು ತಾಲೂಕಲ್ಲಿ ರಾಜಕೀಯ ಬೆಳೆಸ್ಕೊಂಬಂದಂಥ ಜನ. 248 ಓಟಲ್ಲಿ ಗೆದ್ದಿದ್ದೆ ನಾನು.
ಅದನ್ನ ಅನುಮಾನ ಅಂತೇಳಿ ಅವರು ಹೈಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ ಬಂದು ಸುಪ್ರೀಂ ಕೋರ್ಟಲ್ಲಿ ಇವತ್ತು ನಂಗೆ ನ್ಯಾಯ ಸಿಕ್ಕಿದೆ, ತೃಪ್ತಿ ಆಗಿದೆ, ಸಂತೋಷ ಆಗ್ತಾ ಇದೆ.
ಸರ್, ಈಗ ಅಸಿಂಧು ಅನ್ನೋದ್ರ ಬಗ್ಗೆ ಏನೂ ಆಗಿಲ್ಲ, ಅದು ಮುಂದೆ ತಗೊಳ್ತೀವಿ ಅಂತ ಹೇಳಿದಾರ ಅಥವಾ ಏನಾದ್ರು?
ಅಸಿಂಧು ಅನ್ನೋ ಪದನ ತೆಗೆದಿದ್ದಾರೆ, ರೀಕೌಂಟಿಂಗ್ ಮಾಡಿ ಅಂತ ಹೇಳಿದ್ದಾರೆ, ಸೀಲ್ಡ್ ಕವರ್ ತಂದು ಕೊಡಿ ಅಂತ ಹೇಳಿದ್ದಾರೆ. ಎಲೆಕ್ಷನ್ ಕಮಿಷನರ್ಗೆ ಡೈರೆಕ್ಷನ್ ಏನು ರೀಕೌಂಟಿಂಗ್ ಮಾಡಿ ಅಂತ. ಆದ್ರೆ ಅಸಿಂಧು ಅಂತೇಳಿ ಅಸಿಂಧು ಅನ್ನೋ ಪದ ಏನಿತ್ತು ಅದು ತೆಗೆದಿದ್ದಾರೆ. ಯಾವತ್ತುವರೆಗೂ ಅಂದ್ರೆ ಫೈನಲ್ ತಡೆ ಆಗ್ನಲ್ಲ ಇರಪ್ಪ, ಫೈನಲ್ ಕೌಂಟಿಂಗ್ ಆಗಿ ಕೌಂಟಿಂಗ್ ಸೀಲ್ಡ್ ಕವರ್ ತಂದು ಕೋರ್ಟ್ ಕೊಟ್ಟು ಫೈನಲ್ ಜಡ್ಜ್ಮೆಂಟ್ ಏನ್ ಬರ್ತದೆ, ಸೀಲ್ಡ್ ಕವರ್ ಅನೌನ್ಸ್ಮೆಂಟ್ ಏನಾಗ್ತದೆ, ಅಲ್ಲಿವರೆಗೂ ಕೂಡ ಅಸಿಂಧು ಮಾತಿಲ್ಲ. ಈ ತರ ಕೋರ್ಟು ಡೈರೆಕ್ಷನ್ ಇದೆ.
ಸರಿ ಸರ್, ನಿಮ್ಮ ಅಡ್ವೊಕೇಟ್ ಒಬ್ಬರು
thank you. ನಮ್ಮ ಲಾಯರ ಲಾಯರಲ್ಲಿ ಒಂದು ಮೂವರು ಮಾತಾಡ್ರಿ.
ಒಬ್ರೊಬ್ರು
ಮಾತಾಡಿ.
ಸ್ವಲ್ಪ ಹಿಂದೆ ಸರ್, ಪ್ಲೀಸ್, ದಯವಿಟ್ಟು ಹಿಂದೆ ಸರ್. ಸರ್, ಒಂದ್ ಸ್ವಲ್ಪ ಹಿಂದೆ, ತೀರಾ ಮುಂದೆ ಆಗ್ಬಿಡುತ್ತೆ.
लगा ಸಂತೋಷನ ನೀ ಕ್ರಾಸ್ ಬರ್ರಿ.
ಏನೆಲ್ಲ ಇದೆಯೇನಪ್ಪ?
ಹಾಂ.
4 ವೀಕ್ಸ್ ಅಲ್ಲಿ ಇದು ಕೊಡಕ್ಕೆ ನೆಕ್ಸ್ಟ್ ಫರ್ದರ್
ಕೋರ್ಟಲ್ಲಿ ಅಸಿಂಧು ಅಂತ ಏನು ಮಾಡಿದ್ರು ಅದನ್ನ ಫೈನಲ್ ಜಡ್ಜ್ಮೆಂಟ್ ಸ್ಟೇ ಮಾಡಿದ್ದಾರೆ.
ಸಂತೋಷನ.
ನಂಬರ್ 2, ECI ಅವರು, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ರೀಕೌಂಟಿಂಗ್ ಪ್ರೊಸೆಸ್ನ ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ ರಿಸಲ್ಟ್ನ ಗೌಪ್ಯವಾಗಿಡೋದು. ಗೌಪ್ಯವಾಗಿಡೋದು ಅಂದರೆ ಒಂದು ಸೀಲ್ಡ್ ಕವರ್, ರಿಸಲ್ಟ್ನ ಒಂದು ಸೀಲ್ಡ್ ಕವರಲ್ಲಿ ಒಂದು ಸೀಲ್ಡ್ ರಿಸಲ್ಟ್ನ ಒಂದು ಸೀಲ್ಡ್ ಕವರಲ್ಲಿ ಕೋರ್ಟ್ಗೆ ಸಬ್ಮಿಟ್ ಮಾಡಲಿಕ್ಕೆ ಹೇಳಿದ್ದಾರೆ. ರಿಸಲ್ಟ್ನ ಎಲ್ಲೇ ಆಗಲಿ ECI ಅವರು ರೀಕೌಂಟ್ ಆದ ನಂತರ ಪಬ್ಲಿಷ್ ಮಾಡಬಾರ್ದು ಅಂತ ಕೂಡ ಒಂದು ಡೈರೆಕ್ಷನ್. ರೀಕೌಂಟಿಂಗು ಎಷ್ಟು ದಿನದೊಳಗಡೆ ಮಾಡಬೇಕು, ಎಷ್ಟು ದಿನದೊಳಗಡೆ ಕಂಪ್ಲೀಟ್ ಮಾಡಬೇಕು ಅನ್ನೋದು ಆರ್ಡರ್ನ ನೋಡಿದ ಮೇಲೆ ಮಾತ್ರ ಅದು ಕರೆಕ್ಟಾಗಿ ಗೊತ್ತಾಗುತ್ತೆ. ಅದ್ರ ಬಗ್ಗೆ ಸ್ವಲ್ಪ ನಮಗೆ ಕನ್ಫ್ಯೂಷನ್ ಇದೆ.
ಸರ್, ಇದು ಅಸಿಂಧು ಅನ್ನೋದು ಹೈಕೋರ್ಟ್ ಆರ್ಡರ್ ಕೊಟ್ಟ ಮೇಲೂ ಅದನ್ನ ಅಲ್ಲಿ ಸ್ಟೇ ಕೊಟ್ಟಿದ್ರಲ್ವಾ?
ಅಲ್ಲಿ 30 ದಿನದೊಂದು ಸ್ಟೇ ಕೊಟ್ಟಿದ್ರು. 30 ದಿನ ಈಗ 17ನೇ ತಾರೀಕಿಗೆ ಕಂಪ್ಲೀಟ್ ಆಗಿತ್ತು. ಇವತ್ತು ಅದಕ್ಕೆ ಫೈನಲಿ ಪೂರ್ತಿ ಸ್ಟೇ ಸಿಕ್ಕಿದೆ. ನಮ್ಮ ಸುಪ್ರೀಂ ಕೋರ್ಟಲ್ಲಿ ಜಡ್ಜ್ಮೆಂಟ್ ಆಗೋವರೆಗೂ ಅಸಿಂಧು ಆಗೋದನ್ನು ಸ್ಟೇ ಮಾಡ್ತಾರೆ. ಮಹೇಂದ್ರ ಗೌಡ.
साइड विजुअल्स लेंगे एक बार साइड।
चल ಸರಿ
ನಿಂತ್ಕೊಂಡು
ವಿಡಿಯೋ
ಅಣ್ಣ, ನೀವು ಹಿಂದೆ ಎಷ್ಟು ಹಿಂದೆ ಹೋಗ್ತೀರ ಅಷ್ಟು ಜನ ಬರ್ತೀರಿ, ಎಷ್ಟು ಮುಂದೆ ಬರ್ತೀರಿ ಅಷ್ಟು ಕಡಿಮೆ ಜನ ಬರ್ತೀರಿ.
हम देख रहे हैं हिंदी। पूछे हिंदी बोल लेंगे तो सर भाई वरना नमस्ते करो।
ये हाथ में ले लो यार, हाथ में ले लो।
ನಾನು ಹಿಂದಕ್ಕೆ ಹೋದ್ರೆ ಕಾಣಿಸ್ತೀನಿ.
हाथ में ले लो।